हमारा प्रोटेस्ट आज हमारा 3 बजे था, जब हमारे डिपार्टमेंट से फ़ोन आया कि कहीं राजानगर में कोई फैक्ट्री जल गई करके, हमें लेट करने की वजह से 4 बजे आज़ाद नगर में तो 4 बजे शुरू करें हमें। तो बताने का मतलब ये है कि ये जो श्रीरंगपट्टन का एमएलए जो मुसलमानों के खिलाफ जो अंदर जो जहर भर के रखा है, उसके खिलाफ हम एक प्रोटेस्ट कर रहे हैं। यहाँ यहीं पर ख़त्म करना ये। हाँ, ऐसा कांग्रेस को हमें 90% वोट दे के जिताए हमें। आज देखो कहीं भी हाँ हमारे को आज़ादी नहीं है। इधर कहीं लिंचिंग करके मारा जा रहा है, कहीं औरतों के ऊपर जुल्म हो रहा है। हाँ, उतना करने के बावजूद भी हमारे ऊपर कोई हक की बात करने वाला नहीं है। मगर हमारे पार्टी एसडीपी है, हक की आवाज़ के लिए हर वक्त खड़ी है इंशाअल्लाह। जिंदाबाद जिंदाबाद
SDPI जिंदाबाद।
बात मुझे करने के लिए जो मौका दिया हमारे सर साहब का शुक्रिया अदा करता हूँ। अस्सलाम वालेकुम।
ಈ ಪ್ರತಿಭಟನೆಯನ್ನು ಮುಂದುವರಿಸುತ್ತಾ ನಾನು ವಾರ್ಡ್ ನಂಬರ್ 28 ಖಾಜಾ ಮೈನುದ್ದೀನ್ ಅವರಿಗೆ ಕೇಳಿಕೊಳ್ಳುತ್ತೇನೆ, ಇವತ್ತು ಪ್ರತಿಭಟನೆ ಉದ್ದೇಶಿಸಿ ಮಾತಾಡಬೇಕಂತ ವಿನಂತಿಸಿಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಇಲ್ಲಿ ಸೇರಿರುವ ಉದ್ದೇಶ, 21ನೇ ತಾರೀಕು ಶ್ರೀರಂಗಪಟ್ಟಣದಲ್ಲಿ ಒಬ್ಬ ಸಂಘಿ ಮನಸ್ಥಿತಿ ಸಂವಿಧಾನ ವಿರೋಧಿ MLA ಶಾಸಕರು ಮುಸ್ಲಿಂ ವಿರೋಧಿ ಮಾತನ್ನು ಆಡಿದ್ದಾರೆ. ಅಧಿಕಾರಿಗಳಿಗೆ ಧಮಕಿ ಹಾಕಿದ್ದಾರೆ. ಮುಸ್ಲಿಂ ಕೆಲಸಗಳು ಮಾಡಿಕೊಟ್ರೆ ನಿಮಗೆ ನೇಣಿಗೇರಿಸ್ತೀನಿ ಅಂದ್ಬಿಟ್ಟು ಗಲ್ಗೇರಿಸ್ತೀನಿ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಂಥ ಸಂಘಿ ಮನಸ್ಥಿತಿಗಳನ್ನು ಇಟ್ಕೊಂಡಿರೋದು ಭಾಳ ನಾಚಿಕೆಗೇಡು. ಕಾಂಗ್ರೆಸ್ ಸರ್ಕಾರ ದಯವಿಟ್ಟು ಇದನ್ನು ಗಮನಿಸಿ. ನಿಮ್ಮ ಪಾರ್ಟಿಯನ್ನು, ನಿಮ್ಮ ಪಕ್ಷವನ್ನು ಇವರು ಹೆಸರು ಕೆಡ್ತಾ ಇದ್ದಾರೆ, ನಿಮ್ಮ ಪಕ್ಷದ ಹೆಸರನ್ನು ಕೆಡ್ತಾ ಇದ್ದಾರೆ. ಇಂಥ ಮನಸ್ಥಿತಿ ಇರೋರನ್ನ ಒದ್ದು ಓಡಿಸ್ಬೇಕು ನೀವು. ಇವರು ಹೇಳಿರೋದೇನೆಂದ್ರೆ, ಮುಸ್ಲಿಮ್ಸ್ ಅರ್ಜಿಗಳು ಸರ್ಕಾರದಿಂದ ಆಹ್ವಾನ ಬಂದಿದೆ, ಆ ಮನೆಗಳಿಗೆ ಅರ್ಜಿಗಳು ಹಾಕಿ ಅಂತ. ಎಲ್ಲ ಬಡವರು, ಎಲ್ಲ ಜಾತಿ ಧರ್ಮದವರು, ಧರ್ಮ ಕೇಳಿಲ್ಲ ಅಲ್ಲಿ, ಎಲ್ಲ ವರ್ಗದವರು ಮನೆಗಳಿಗೆ ಅರ್ಜಿಗಳು ಹಾಕಿ ಎಂದು ಪ್ರಕಟಣೆ ಬಂದಿದೆ. ಅದರಲ್ಲಿ ಎಲ್ಲರೂ ಹಾಕ್ತಾ ಇದ್ದಾರೆ. ಅದರಲ್ಲಿ ಹೋಗ್ಬಿಟ್ಟು ಇವರು ಅಧಿಕಾರಿಗಳಿಗೆ ಧಮಕಿ ಹಾಕಿದ್ದಾರೆ. ಮುಸ್ಲಿಮ್ಸ್ ಅವ್ರು ಯಾರನ್ನ ಅಪ್ಲಿಕೇಶನ್ ಹಾಕಿದ್ರೆ ಅವ್ರಿಗೆ ಮನೆಗಳು ಕೊಡೋದಾಗ್ಲಿ, ಜಮೀನು ಮಂಜೂರಾತ್ ಮಾಡೋದಾಗ್ಲಿ ಏನು ಕೊಡಬೇಡಿ, ಅದು ಉಳುಮೆ ಯಾರು ಮಾಡ್ತಾ ಇದ್ದಾರೆ ರೈತರು, ಅವ್ರಿಗೆ ಜಮೀನು ಅಂತ ಕಾನೂನು ಬಂದಿದೆ. ಆ ಕಾನೂನಿನ ಅಡಿಯಲ್ಲಿ ಜನರು ಎಲ್ಲರೂ ಸೇರಿ ಅರ್ಜಿ ಹಾಕ್ತಾರೆ, ಎಲ್ಲ ಜಾತಿ ಧರ್ಮದವರು ಹಾಕ್ತಾರೆ. ಅದಕ್ಕೆ ಜಾತಿ ಭೇದ ಏನಿಲ್ಲ. ಎಲ್ಲ ಮನುಷ್ಯರು, ಎಲ್ಲ ಮನುಷ್ಯ ಜಾತಿಯವರು, ಎಲ್ಲ ಕಷ್ಟಪಡೋರು ಎಲ್ಲರೂ ಅದಕ್ಕೆ ಅರ್ಜಿ ಹಾಕೋರೆ ಹಾಕ್ತಾರೆ. ಅವರು ಎಲ್ಲರ ಜನ್ಮಸಿದ್ಧ ಹಕ್ಕು ಅದು. ಸಂವಿಧಾನ ನಮಗೆಲ್ಲ ಹಕ್ಕು ಕೊಟ್ಟಿದೆ, ಎಲ್ಲರೂ ಕಾಮನ್ ಆಗಿ ಅರ್ಜಿ ಆಗ್ಬೋದು ಅಂತ. ಈ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಯಾವುದೇ ಅಧಿಕಾರಿ ಇವರು ಮುಸ್ಲಿಂ ಜನಾಂಗದವ್ರಿಗೆ ಮಂಜೂರು ಮಾಡಿಕೊಟ್ರೆ ಜಮೀನು ಅವ್ರಿಗೆ ಎಲ್ಗೆಲ್ಸಿ ಅಂದ್ಬಿಟ್ಟು ಓಪನ್ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಇಂತಹ ಸಂಘಿ ಮನಸ್ಥಿತಿ ಇರುವಂಥ MLAಗೆ ಶೀಘ್ರವೇ ಅವರು ಕಾಂಗ್ರೆಸ್ಸಿಂದ ವಜಾ ಮಾಡಬೇಕು, ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಕೇಳ್ಕೊಳ್ತಾ ಈ ದಿವಸ ಇಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಮ್ಮೆಲ್ಲರಿಗೂ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ನಾವು ವಂದಿಸ್ತೇವೆ.
ಏನು ಕೆಲವು ದಿನಗಳ ಹಿಂದೆ ಒಂದು ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಅಸಭ್ಯವಾಗಿ ವರ್ತಿಸಿ ಏನು ರಾಜರ ಕಾಲದಿಂದ ಸಾಗುವಳಿ ಮಾಡ್ಕೊಂಬಂದ ಜಮೀನಿನಲ್ಲಿ ರೈತರು, ಒಂದು ಮುಸ್ಲಿಮ್ಸ್ ರೈತರು ಬಗೈರ್ ಹುಕುಂ ಸಾಗುವಳಿಯಲ್ಲಿ ಅರ್ಜಿ ಹಾಕಿದ್ರು. ಈ ಅರ್ಜಿಯನ್ನು ಏನು ಪರಿಗಣಿಸದೆ ಕೆಲವು ರೈತರು ಅದಕ್ಕೆ ದೂರು ನೀಡಿದ್ರು. ಆ ದೂರಿನ ಮೇರೆಗೆ ಏನು ಒಂದು ಈ ಶಾಸಕರ ಕಂದಾಯ ಅಧಿಕಾರಿಗಳನ್ನಾಗಲಿ ಬೇರೆ ಅಧಿಕಾರಿಗಳನ್ನಾಗಲಿ ಏನು ಒಂದು ಈ ಅವರ ಹೆಸರಿನಲ್ಲಿ ನೀವು ಈ ಜಮೀನನ್ನು ಮಾಡಿಕೊಟ್ರೆ ನಿಮಗೆ ನೇಣಿಗೆ ಹಾಕ್ತೀನಿ, ಜೈಲಿಗೆ ನೇಣಿಗೆ ಹಾಕ್ತೀನಿ, ಗಲ್ಲಿಗೇರಿಸ್ತೀನಿ ಅಂತ ಒಂದು ಅವಾಚ್ಯ ಶಬ್ದಗಳಿಂದ ಸರ್ಕಾರಿ ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿದ್ದಾನೆ. ಆದ್ರೆ ಈ ಶಾಸಕನಿಗೆ ಗೊತ್ತಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಮ್ಸರ ಮತದಿಂದ ಒಂದು ಸಮುದಾಯ 92 ಭಾಗ ಮತದಿಂದ ಗೆದ್ದು ಬಂದಿರೋದು. ಗೆದ್ದು ಬಂದು ಒಂದು ಕಾಂಗ್ರೆಸ್ ಶಾಸಕನಿಗೆ ಮಾನ ಮರ್ಯಾದೆ ಇಲ್ಲದ ಮಾತುಗಳನ್ನು ಮುಸ್ಲಿಮ್ಸರ ಬಗ್ಗೆ ಮಾತಾಡಿದ್ದಾನೆ. ಇದು ಲಾಯಕ್ಕಿಲ್ಲ. ಸಿದ್ದರಾಮಯ್ಯ ಸರ್ಕಾರ, DK Shivakumar ಸರ್ಕಾರ, PZ Zameer Ahmed ಸರ್ಕಾರ ಒಂದು ಏನಿದೆ, ಈ ತಕ್ಷಣವೇ ಈ ಶಾಸಕನ ಸ್ಥಾನದಿಂದ ಈ ರಮೇಶ್ ಬಂಡಿ ಸಿದ್ದೇಗೌಡರಿಗೆ ವಜಾಗೊಳಿಸಬೇಕು. ಇಂತಹ ಮಾತುಗಳನ್ನು ಮುಂದೆ ಯಾರು ಶಾಸಕರು ಮಾತನಾಡಬಾರದು. ಏಕೆಂದರೆ ಕರ್ನಾಟಕದಲ್ಲಿ ಬಂದಿರೋದು ಒಂದು ಸಮುದಾಯದಿಂದ 92 ಭಾಗದಿಂದ ಬಂದಿರೋದು. ಆದ ಕಾರಣ ಒಬ್ಬರ ಮುಸ್ಲಿಮ್ಸರಿಗೆ ರಿಸರ್ವೇಶನ್ ಕೊಡೋದಾಗಲಿ, ಏನೇ ಒಂದು ಗುಂಪು ಹತ್ಯೆ ನಡೀತಾ ಇದೆ ಮುಸ್ಲಿಮರ ಮೇಲೆ, ಒಂದು ಗೋಹತ್ಯೆಯಲ್ಲಿ ಮುಸ್ಲಿಮ್ಸರಿಗೆ ಸಾಯಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡದೆ ರಿಸರ್ವೇಶನ್ ಕೊಡದೆ ಇರುವ ಏನು ಒಂದು ಶಾಸಕ, ಇಂತಹ ಶಾಸಕ ಇಂತಹ ಮಾತುಗಳನ್ನು ಆಡಿದ್ದಾನೆ. ಇಂತಹ ಶಾಸಕನಿಗೆ ಯಾವ ಹಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಇಂತಹ ಶಾಸಕರು ಮಾತಾಡಿದ್ರೆ ಅವರಿಗೆ ಅನರ್ಹ ಮಾಡಬೇಕು ಮತ್ತು ಇಂತಹವರಿಗೆ ಶಾಸಕ ಸ್ಥಾನದಿಂದ ಅಲ್ಲ, ಪಕ್ಷದಿಂದನೇ ವಜಾಗೊಳಿಸಬೇಕಂತ SDPI Karnataka ರಾಜ್ಯಾದ್ಯಂತ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ತರಹದ ನಮ್ಮ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕು ದಂಡಾಧಿಕಾರಿ ಕಚೇರಿ ಮುಂದೆ ಸಹ ನಾವು ಆಗ್ರಹಿಸ್ತಿರೋ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಾ, ಏನು ಈ ಪ್ರತಿಭಟನೆಯನ್ನು ನಮ್ಮ ಎಲ್ಲ ಕಾರ್ಯಕರ್ತರು ಸೇರಿ ಸಮಯ 3 ಗಂಟೆಗೆ ಕೊಟ್ಟಿದ್ರು. ಒಂದು ಆಕಸ್ಮಿಕವಾಗಿ ಬೆಂಕಿ ಅವಘಡವಾಗಿತ್ತು ಆಜಾದ್ ನಗರದಲ್ಲಿ. ತಡವಾಗಿ 4 ಗಂಟೆಗೆ ಒಂದು ಪ್ರತಿಭಟನೆ ಮಾಡಿದರು, ಮುಂದೂಡಿದರು. ಸೊ ಇಲ್ಲಿ ನೆರೆದಿರುವ ನನ್ನ ಮಾತುಗಳನ್ನು ಆಲಿಸುತ್ತಿರುವ ನನ್ನ ಸಹೋದರರು.